ಹೇಳ್ರಿ ಅತ್ತ ಕಣಿಕ್ಯಾಗ ಮರ ಹಾಲಿಲ್ಲಾಗನ ಗೊಂಜಾಳ ನುಚ್ಚ ಸಾರ ತಿನ್ನಿ ಹೊಟ್ಟೆ ಗುಡು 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 ಮಾಡ ಐತಿ. ಏನು ಮಾಡ್ಬೇಕು ತಿಳಿವತ್ತು. ಮುಂದೊಂದು ಯಾರಿಲ್ಲ, ಹೊಳ್ಳಿ ಹಾಕ್ತಾನೋ ಇಲ್ಲೇ ಅಟ್ ಜಾಳದಾಗ ಹೋಗಿ ಕುಂದಿರ್ತಾನ. ಕೆಟ್ಟ ಹೊಟ್ಟೆ ಇದಾಗತೈತಿ ಮರ, ಗ್ಯಾಸ್ ಸಿಲಿಂಡ್ರ್ ಹೊಡ್ದಂಗೆ ಆಗತೈತಿ ಬಾಳೆ. ಇಲ್ಲೇ ಜಾಳದಾಗ ಒಂದಿಟ್ಟು ಜಾಡಸ್ತಾನ. ಯಾರಿಲ್ಲ. ಆ ಹೊಟ್ಟೆ ಆಹಾ ಆ ಆ ಆಹಾ ಆಹಾ ಆ ಯಪ್ಪ, ಈಗ ಹೊಟ್ಟೆ ಆತ, ಹೊಟ್ಟೆ ಹಸನಾದಂಗ ಐತಿ. ಒಂದು ಫೋನ್ ನೋಡ್ತಾನ ನಾನು ಹಂಗ. ಆಹಾ ಆಹಾ ಹಾ ಹಾ ಆಹಾ ಹಾ ಹಾ ಹಾ. ಅವನು ಅವನ ಅಡ್ಡಿ ಇದೇನು ಮರ ನುಚ್ಚ ಇದೊಳ್ಳೆ ಬನಾವಟ್ ಮಾಡ್ತೈತ್ಲೆ.
ನೋನು ಜ್ವಾಳ ಒಣಗಾಕೈತು, ಕಾವಲಿ ನೀರ ಬಿಡುವಾರು, ಮಳೆ ಅಂತಿ ಇಲ್ಲ. ಏನಪ್ಪ ಈ ವರ್ಷ ಅವ್ನವ್ನ ರೈತರ ಬಾಳೆ ಏಳು ಹನ್ನೊಂದು ಆಗಾಕೈತಳ. ಅದ್ರಾಗ ಈ ಕುರಿಯಾರ್ದು ಒಂದ ಆ ಮೂಲ್ಯಾಗ ಒಬ್ಬ ಬಗಸ್ತಾನ, ಈ ಮೂಲ್ಯಾಗ ಒಬ್ಬ ಬಗಸ್ತಾನ. ಇವ್ನ ಕೇಳಾಕ ಹೋದಿ ಅವ್ ಮೇಯ್ಸಾನ್ರಿ ಅಂತಾನು, ಅವ್ನ ಕೇಳಾಕ ಹೋದಿ ಇವ್ ಮೇಯ್ಸಾನ ಅಂತಾನ. ಏನು ನಿತ್ತ ಹೊಯ್ಕೊಳ್ಳೋ ನಾನು ಏನು ಎಲ್ಲಾರ ಸಲುವಾಗಿ ಸಾಕಾಗಿ ಹೋಯ್ತು ಮಾರನ. ಅವ್ನವ್ನ ಈ ರೈತನ ಜೀವನ ಸಾಕಾಗಿ ಹೋಯ್ತು.
ಆ ಆತಪ್ಪ ಕುರಿ ಎಲ್ಲಿ ಹೋದ ಆಮಲ ಹೇಳ್ತಾನೇನ. ಹಾ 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 ಆ ಹಾ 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 ಹಳದಾಗಿನ ವಾರ್ತಿ ನೀರು ಏನು ಸುನಾಡತ್ತವಪ್ಪ, ಎಲ್ಲ ತಣ್ಣಗಾಯ್ತು.
ಏ ನಾವ್ಲೇ ಹಡ್ಸಿ ಮಗನ ಇಲ್ಲೇ ಮಾಡಕ್ಕೆ ಜ್ವಾಳ ಹೊಲ್ದಾಗ. ಅಲ್ಲೋ ನಾವ ನೀರ್ ಹಾಯ್ಲಾರ ಜ್ವಾಳ ಹೊಯ್ಕೊಳತ್ತವ, ನೀ ಏನು ಮಾಡತ್ತಿ ಇಲ್ಲಿ?
ಆ ಇದ್ರಿ ಸಾವ್ಕಾರ, ಇಲ್ಲೇ ಜರ ಹೊಟ್ಟೆ ಮುರಿಯಾಕೈತೈತ್ರಿ, ಮತ್ತೆ ಹೆಂಗಾರು ಕಾವಲಿ ನೀರು ಬರ್ತೈತ್ರಿ ಸಂಕ್ರಮಣಕ್ಕ, ಜರ ಗೊಬ್ಬರ ಹಾಕಾಕ ಹೋಗೇನ್ರಿ.
ಏ ಗೊಬ್ಬರ ಅಂದ್ರ ಅಲ್ಲಿ ಏನು ಹೇಳ್ತೇನ?
ಒಂದ್ ಸ್ವಲ್ಪ ಹೊಟ್ಟೆ ಮುರಿಯಾಕೈತೈತ್ರಿ, ಇಲ್ಲೇ ಜರ ಕುರಿ ಹೊಳ್ಳಿ ಹಾಕಿನ್ರಿ.
ಜರಾನ ಹೋಗಿ ಅಲ್ಲಿ ಕೂತೀನ್ರಿ ಸಾವ್ಕಾರ. ಏನಾಗೋದೈತ್ರಿ ಭೂಮಿ ರೀ ಇದ.
ಅಲ್ಲೋ ಕೆಸಬಾ ಹಿಡ್ಸಿ ಮಗನ, ಕುರಿ ತರಿಬ್ರ ಕುರಿ ಹಿಕ್ಕಿ ಕಾವು ಆಕೈತಿ, ಮಳೆ ಆಕೈತಿಲ್ಲ, ಆಮೇಲೆ ಕುರಿ ಸಕಟ್ ತರಿಬಲ್ಲ ಅಂತದ್ರಾಗ ನೀ ಐತಿ ಇಲ್ಲ?
ಇಲ್ರಿ ಸಾವ್ಕಾರ, ಜರ ಭಾಳ ಜೋರಾಗಿತ್ರಿ. ಇಲ್ಲಿ ಎಲ್ಲಿ ಕುಂಡಾಕ್ ಮರಿ ಇಲ್ದಾಗನ ಹೋಗಿ ಜರ ಇಲ್ಲೇ ಕೂತನ್ರಿ ಸಾವ್ಕಾರ.
ಹೇತಿ ಹೇತ್ರೇನ ಪರ್ಕಾಗಿಲ್ಲ ಬಾ. ನಾ ಯಾರ ಗತ್ಯಾಕ ಬಾಯಿ ಮಾಡ್ಕೋತ ಬಡ್ಕೋತ ಕಡ್ಕೋತ ನಿಲ್ಲೋ ಮಗ ಅಲ್ಲ. ಬಾ, ಹೇತ್ರ ಏನ ತಪ್ಪಾಗಿಲ್ಲ, ಅದನ್ನ ಮೊದಲು ಬಳ್ಕೊಂಡ್ ಹೋಗ್ಬಾ ಪಿಸ್ರ ಹಡಿಸಿ ಮಗನ.
ಅಲ್ರಿ ಸಾವ್ಕಾರ, ಬಳಿ ಅಂದ್ರೆ ಹೆಂಗ್ ಬೆಳಿತಾರ್ರಿ? ಹೇಸಿಗ್ರಿ ಅದ. ಅದನ್ನ ಬಳ್ಯಾಕರಿ ಮನಸ್ಸು ಹೆಂಗ್ ಬರ್ತೈತ್ರಿ ಸಾವ್ಕಾರ? ಇದೊಂದ್ ಸಲ ಹೆಂಗೋ ಕೂತನ್ ಬಿಡ್ರಿ.
ಏ ಹಚ್ಚ ಮಾತಾಡ್ಬಾರ ಕಿಸ್ಬಾ ಹಿಡ್ಸಿ ಮಗನ, ಬಾ ಅದನ್ನ ಬಳ್ಕೊಂಡ್ ಹೋಗು ಬಾ.
ಏ ಬಿಡ್ರಿ ಸಾವ್ಕಾರ, ಏ ಬಿಡ್ರಿ ಸಾವ್ಕಾರ, ನೀವು ಕೈ ಮುಗ್ತೇನೆ. ಇದು ಒಂದ್ ಸಲ ಕೂತನ್ರಿ, ಇನ್ನೇನ್ ಕುಂಡಾಗಿಲ್ರಿ. ಏನೋ ಜೋರಾಗಿತ್ತ ಬಂದ್ ಕೂತನ್ರಿ. ಇಲ್ಲಕ ನಾ ಒಟ್ಟ ಕುಂಡು ಮಗ ಅಲ್ರಿ, ವಾರಕ್ಕೊಮ್ಮೆ ಕುಂದಿರ್ತೇನ್ರಿ ನಾ.
ಅಯ್ಯೋ ಯಪ್ಪ, ಬಾ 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 ಬಾ. ಒಂದು ವಾರದೆಲ್ಲ ಹೇತಿ ಹಡ್ಸಿ ಮಗನ, ಒಂದು ದೂಸಿಗೆ ಇಟ್ಟಿಟ್ಟು ಹೇಳ್ತಾರೆ ನೀವು. ಒಂದು ವಾರದಂದ್ರೆ ಎಟ್ಟು ಹೇಳ್ತಿರ್ಬೇಕು. ಅಲಾ ಬಾ ಬಾ ಬಾರೋ ಅಡ್ಸಿ ಮಗನ, ಬಾ ಬಳ್ಕೊಂಡ್ ಹೋಗು. ಏ ಬಾರ ಪಿಸ್ರ ಸುಗಾ ಇದನ್ನ. ಏ ಬಾ ಹಿಡ್ಕೊ ಇದನ್ನ ಸುಗಾ.
ಬ್ಯಾಡ್ರಿ ಸಾವ್ಕಾರ, ಇದು ಒಂದ ಸಲ ಏತನ್ರಿ.
ಏ ತೋ ಪಿಸ್ರ ಹಡ್ಸಿ ಮಗನ ಬಾ ಮಾತನ, ನಾ ಬೈಡಾವ ಅಲ್ಲ ಕೈಡಾವ ಅಲ್ಲ, ಹಿಡ್ಕೋ ಪಿಸ್ರ ಹಡ್ಸಿ ಮಗನ, ಅದೆಲ್ಲ ನನಗೆ ಗೊತ್ತಿಲ್ಲ, ಹಿಡ್ಕೋ ಅದನ್ನ.
ಕಾಲ್ ಸಾವ್ಕಾರ, ಹೇಸಿಗೆ ನನ್ನ ಜೀವನದಾಗ ಬಳದಿಲ್ರಿ.
ಬಾ ಈಗ ಬಾ. ಏ ಜೀವನದಾಗ ಬರ್ದಿಲ್ಲ ಅಂದ್ರೆ ನಾನು ಹೊಲ್ದಾಗ ಕೂತಿ ಅಂದ ಮತ್ತೆ ಬಳೆಬೇಕ ಬಾ.
ಯಪ್ಪ
ಯಾವನ್ ಕೇಳಿ ಕೂತು ಹೇಳಾಕ, ಯಾವನ್ ಕೇಳಿ ಕೂತಿ?
ಆಯ್ ಸಾವ್ಕಾರ, ಜೋರಾಗೈತ್ರಿ.
ಹಾ ನಾಗ ಕುಂಡ ಕೂತ ಹಿಡ್ಕೋ ಅದನ್ನ.
ನನಗೆ ಉಲ್ಟಿ ಬರತೈತ್ರಿ ಸಾವ್ಕಾರ, ಬ್ಯಾಡ್ರಿ ಅಪ್ಪ, ಅಲ್ಲಿ ಬ್ಯಾ
ನಿನ್ನೆ ಹೇಳ್ತ ಹೇಳಕ್ಕೆ ನಿನಗ ಉಲ್ಟಿ ಬರ್ಬೇಕಾದ್ರೆ ನಮಗೆ ಹೆಂಗ ಆಗ್ಬೇಕು ಪಿತ್ರ ಹಡ್ಸಿ ಮಗನ?
ಎರಡು ದಿನದಾಗ ಒಣಗಿ ಹೋಗೈತ್ ಬಿಡ್ರಿ ಸಾವ್ಕಾರ.
ಏ ತೋ ಹಿಡ್ಕೋ ಅದನ್ನ. ಅಲ್ಲೋ ಸ್ವಂತ ನನಗೆ ಎಷ್ಟು ಜೋರು ಹೇಳಕ್ ಆದ್ರೂ ಸ್ವಂತ ನಾನು ಹೊಲದಾಗ ಕುಂಡಂಗಿಲ್ಲ, ದೂರ ಹೋಗಿ ಮಂದಿ ಹೊಲದಾಗ ಕೂತು ಬರ್ತ ಅಂತಾದ್ರೂ ನನ್ನ ಹೊಲದಾಗ ನೀ ಕೂತಿದ್ರ ನಿನ್ನ ಕಡ್ಡ ತೆಗೆದು ಒಡ್ಡ ಹಾಕಿ ನಮಗೆ ಹಡ್ಸಿ ಮಗನ.
ಅಯ್ಯೋ ಬ್ಯಾಡ್ರಿ ಸಾವ್ಕಾರ,
ಬಾ ಈಗ ತಗೋ, ಕೆಟ್ಟ ವಾಸ ಬರತೈತಿ ನನಗ, ಇದನ್ನ ಹಿಡ್ಕೋ ತಗೋ, ಬಳ್ಕೊಂಡ್ ಹೋಗ. ಇಲ್ಲಾರ ನಾವು ನೆತ್ತ ಹೊಯ್ಕೊಳ ಮತ್ತ ಮಂದಿ ಕೊಡುವಂಗ ಬಳ್ಕೊ. ನನಗ್ ಕೆಟ್ಟ ವಾಸ ಬರತೈತಿ. ಓ ನನಗ ವಾಸ ಬಂದು ತಲ್ಯಾಗ ಮೂಗಿನ್ಯಾಗ ಹೊಕ್ಕ ತಲೆಗೆ ಬತ್ತಂದ್ರ ಪಿತ್ತ ನೆತ್ತಿಗೆ ಇರ್ತಂದ್ರ ಬಿಡಂಗಿಲ್ಲ.
ಬ್ಯಾಡ್ರಿ ಸಾವ್ಕಾರ, ಎರಡು ಎರಡು ಮೂರು ದಿನ
ತಗೋ ಈಗ ತಗೋ ಅದನ್ನ.
ಸಾವ್ಕಾರ, ಎರಡು ಮೂರು ದಿನದಾಗ ಒಣಗಿ ಬೂದಿಯಾಗಿ ಹೋಗೈತ್ ಬಿಡ್ರಿ ಅಪ್ಪ, ನಿಮ್ಮ ಕಾಲ್ರೆ ಬೀಳ್ ಬ್ಯಾಡ್ರಿ ಸಾವ್ಕಾರ.
ಏ ಒಂದು ಒಂದು ಬಾ. ಏ ನಿನ್ ನಿನ್ನ ಹೇಳ ನಾನು ಹೊಲದಾಗ ಬ್ಯಾಡ ಬಾ. ಬಾರೋ. ಅಯ್ಯೋ ವಾಸ ಬ
ಕಾಕ ಯಾಕೋ ಜಗಳ ಮಾಡಾಕತ್ತಾನಲ್ಲಿ, ನೋಡಿ ಬರ್ತಾನ ತಡಿ.
ಏ ಬಾರೋ ಪಿಸರು ಹಡ್ಸಿ ಮಗನ, ಕೈ ಕಾಲು ಮುಟ್ಟಬೇಡ ಬಾ.
ಬ್ಯಾಡ್ರಿ ಸಾವ್ಕಾರ, ನಿಮ್ ಕಾಲ್ ಬೀಳ್ತಾನ, ಬ್ಯಾಡ್ರಿ ಸಾವ್ಕಾರ.
ಏ ಬಿಡು ಕಾಕ, ಅವನ್ಯಾಕ ಜಗಳತ್ತಿ ಕುರಿಗಾರ ಮುಖಂದ?
ಏ
ಬಿಡು ಕಾಕ, ಬಿಡು ಬಿಡು ಬಿಡು.
ಏ ಅಲ್ಲೋ ಮಂಗೆ ಹಡ್ಸಿ ಮಗ, ಬೇಡ.
ಏ ಹೋಲ್ ಬಿಡು ಕಾಕ, ಏ ಹೋಲ್ ಬಿಡು ಹೋಲ್.
ಏ ಅದು ನನ್ನ ಹೊಲದಾಗ ಪಿಸರು ಹಡ್ಸಿ ಮಗನ, ನನ್ನ ಹೊಲದಾಗ ಬಂದ ಕುಂಡೋಟು ಪವರ ಹೇಳು.
ಏ ಹಂಗಲ್ಲ, ಏ ಏ ಏನಾರ ಮಾಡ್ಯಾನೋ? ಏ ಹಂಗಲ್ಲ, ಏನ್ ಮಾಡ್ಯಾನವ? ಏನಾರ ಏನಾರ ಮಾಡ್ಯಾನವ? ಏ ಏ ಏನ್ ಮಾಡ್ಯಾನವ?
ಹೊಲದಾಗ ಹೇಳ್ತಾನೋ, ಹೊಲದಾಗ ಹೇಳ್ತಾನ, ಎಂದ ಹೊಲದಾಗ ಹೇಳ್ತಾನೋ, ನಾಯಿ ಬಂದ ನಾನು ತಲೆ ಮೇಲೆ ಹೇಳ್ತಾನೋ.
ಏ ಏನ್ ತಡಿಯೋ, ಏನಾರ ಒಂದ್ ಮಾಡಕ್ ಬರ್ತದ ಗಪ್ಪ.
ಹೆಸರು ಹಡ್ಸಿಕೊಂಡ ನೀ ಹೆಂಗ ಗಪ್ಪಿರ್ತಿ ಹೇಳ್ತಾನೋ.
ಏ ಏ ತಡಿಯೋ, ಎಲ್ ತಡಿಯೋ.
ಯಪ್ಪ ಹೇಳ್ತಾನು
ಏನಾರ ಒಂದ್ ಮಾಡಾಕ್ ಬರ್ತೈತಿ. ಗಪ್ಪ ಗಪ್ಪ.
ನೋಡ ಅಣ್ಣ, ನಾ ಕುರಿಲಿ ಹೊಡ್ಕೊಂಡ್ ಬಂದೀನಿ.
ಬರುವಲ್ ಯಾಕೋ ನನ್ನ ಹೊಲದಾಗ ಯಾಕ?
ಏ ತಡಿಯೋ ತಡಿ ಅಟ್ಟೆ.
ನಿಮ್ ನಿಮ್ ಕಾಕಾಗಟ್ಟಿ ಹೇಳೋಣ. ನೋಡೋಣ, ನಿನ್ನ ನುಚ್ಚ ಸಾರ ತಿಂದಿನ,
ಏ ಜಗನ ತಿನ್ನುವಲ್ ಯಾಕೋ ನನ್ನ ಹೊಲದಾಗ ಯಾಕ?
ಏ ತಡಿಯೋ, ನಾ ಹೇಳಾಕತ್ತೇನ್ ತಡಿ ನೀನ.
ಏ ಏನ್ ಹೇಳ್ತು ಹೊಲದಾಗ ಹೇಳ್ತಾನ?
ಗಪ್ಪ ನೋಡೋಣ ಗಪ್ಪ.
ಮತ್ತ ಹೊಟ್ಟೆ ಕಡಿಯಾಕತ್ತಿತ್ತ.
ನಿನ್ನ ಹೊಟ್ಟೆ ಕರೆದ್ರ ನಾ ಏನ್ ಮಾಡ್ಲು? ಏನ್ ಅಜವಾನ್ ತಂದು ಕೊಡ್ಲೇನ?
ಏ ಗಪ್ಪ ನೀ, ನೀ ಗಪ್ಪ, ನೀ ಗಪ್ಪ ಗಪ್ಪ.
ಅದಕ್ಕ ಜೋರಾಗಂತ ಜರ ಬಂದ ನಿಮ್ ಹೊಲ್ದಾಗ ಕೂತ ತಪ್ಪ ಬಳ್ಕೊಂಡ್ ಹೋಗೋಣ ತನ್ರಿ.
ನಿನಗೆ ಜೋರಾದ್ರೆ ಏನು ನಿನ್ನ ಮುಖ ದಂಡ ಬಿಡಾಕ ಬರ್ಲೇನು?
ಏ ಗಪ್ಪ, ಏ
ನಿನ್ನ ಮನೆ ಮುಂದೆ ಬಂದ ನಾ ಹೇಳ್ತ್ರ ಸುಮ್ಮನೆ ಇರ್ತೇ ಮಂಗೆ ಹಸಿ ಮಗನ.
ಗಪ್ಪ, ನಾಲ್ಕು ನಿಮ್ದಾಗ ಒಣಿಬೇಕಂತ ಯಾಕೆ ಜಗಳ ಮಾಡತ್ತಿ? ಗಪ್ಪ.
ಏ ಒಟ್ಟ ಅವನು ಹೇಳ ನನ್ನ ಹೊಲದಾಗಿದ್ರ ನನ್ನ ಜಲಮ ಹೋಗ್ಲಿ ಒತ್ತ ಅವನು ಬಿಡಂಗಿಲ್ಲ.
ಏ ಹೋಲ್ ಬಿಡು, ಗಪ್ ಗಪ್ ಗಪ್.
ಬರೇ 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 ಸಾವ್ಕಾರ ಬಳ್ಕೊಂಡ್ ಹೋಗ್ ಬಳ್ಕೊಂಡ್ ಹೋಗ ಅಂತಾನ. ಅದನ್ನ ಬಳ್ಕೊಂಡ್ ಹೋಗಿ ಪೂಜೆ ಮಾಡೋದಿರ್ತೈತ್ರಿ, ನೀವು ಹಿಂಗ ಮಾಡ್ತೀರಿ
ಏ ನನ್ನ ತಲೆ ಕೆಡ್ಸಬೇಡ, ಬಳ್ಕೊಂಡು ಹೋಗ್ಬಾರ್ದನ.
ಏ ಹೋಲ್ ಬಿಡು ಕಕ್ಕ, ಇರುವಲ್ತ ಇದೊಂದ್ಸಲ ಆಗೈತೆ, ಹೋಲ್ ಬಿಡ.
ಸಾವ್ಕಾರ. ಇದೊಂದ್ಸಲ ತಪ್ಪಾಗೈತ್ರಿ.
ಏ ಈಗ ಸಂಕ್ರಾಂತಿಗೆ ನೀರು ಬಿಟ್ಟಾರ, ನೀರು ಹಸಾವದನು ಇವನು ಹೇಳಿ ವಾಸ ಕುಡ್ಕೊತ್ಕೊಂಡೆ.
ಹೋಲ್ ಗಪ್ಪ ಮರ, ನೀರ್ ಹಾಸಿರ ಹರಿದಕ್ಕತ್ತಿ, ಏನ್ ಇಟ್ಟಕ್ಕ ಜಗಳ ಮಾಡೋದ?
ಏ ಏನ್ ನೀರು ಹಾಕಿರ ಹರಿದು ಹೋಗ್ತೈತೋ, ಅಲ್ಲೇ ಹೊಲ ತುಂಬ ಇಂಬ ಹಾಕೈತಾರ.
ಅಲ್ರಿ ಸಾವ್ಕಾರ, ಏನ್ರಿ ಹೊಲ್ದಾಗ ಬಂದ್ ಕೂತದ್ಕ ಹಿಂಗ್ ಮಾಡತ್ತೀರಿ, ನಿಮ್ ಮನ್ಯಾಗ ಬಂದ್ ಏತಂಗ್ ಮಾಡತ್ತೀರಲ್ರಿ?
ಏ ಮನ್ಯಾಗ ಯಾಕೋ ಯಪ್ಪ, ನನ್ನ ತಲೆ ಮೇಲೆ ಹೇಳುವ ಬಾ ಬಾ, ನನ್ನ ತಲೆ ಮೇಲೆ ಹೇಳುವ.
ಬಿಡಕಕ್ಕ, ನೀ ತಲೆ ಹಬ್ಬತ್ ಬಿಡಿ. ಬಾ ಮನ್ಯಾಗ ಹೇಳ್ತಿ ಬಾ ಮಗನ, ಹೇಳ್ ಬಾ ಮನ್ಯಾಗ ಹೇಳ್ ಬಾ. ಊರ್ ಮಂದಿನ ಕೊಡಿಸ್ತಾನೆ, ಹೆಂಗ್ ಹೇಳ್ತೀನಿ ನೋಡ್ ಬಾ ಮನ್ಯಾಗ ಹೇಳ್ ಬಾ. ಈಗ ಬಾ, ಈಗ ಮನ್ಯಾಗ ಹೇಳ್ ಬಾ,
ತಪ್ಪಾಗೈತಿ
ಬಿಡ್ಬೇಡ ಅವನು, ಬಿಡ್ಬೇಡ ಮಗನ.
ಬಾ ಈಗ ಮನ್ಯಾಗ ಹೇಳ್ ಬಾ, ಬಾ ಈಗ ಬಾ. ಊರ್ ಮಂದಿ ಮುಂದೆ ಕೊಡಿಸ್ತಾನೆ, ಹೇಳ್ ಬಾ, ಹೆಂಗ್ ಹೇಳ್ತೀನಿ ನೋಡೋಣ ಬಾ, ಹೇಳ್ ಬಾ.
ತಪ್ಪಾಗೈತಿ ಬಿಡ್ರಿ ಅಪ್ಪ,
ಏ ಅವನು ಬಳ್ಕೊಂಡು ಹೋಗ್ಬಾ ಅನ್ನು,
ಏ ಬಾರ್, ನಿಂದ ಬಳ್ಕೊಂಡ ಬಾ ಅಂದ್ರೆ ನಾ ಬಗೆಹರ್ಸಕಂತ ಬಂದ್ರ ನನಗ ಇದನ್ ಮಾಡ್ತೀಯ? ಬಾ ಬಾ ಹೇಳ್ ಬಾ ಮನ್ಯಾಗ ಹೇಳ್ ಬಾ, ಬಾ.
ಬಳ್ಕೊಂಡು ಹೋಗ್ಬಾರೋ. ಏ ಬಳ್ಕೊಂಡು ಹೋಗ್ಬಾ.
ಬಿಡಕಕ್ಕ ಇಲ್ಲಿ ಅವನ ನೆಟ್ಟ ಬಿಡಲಿ ಬಿಡಲಿ ಅವನ.
ಏ ಮಂಗೆ ಹಸಿ ಮಗನ, ನಾ ಹಿಡ್ಕೊಂಡಿಲ್ಲ ನಿನ್ನ.
ಏ ಹಿಡ್ಕೋರ ನಿನ್ನ, ಅವ್ನು ಅವ್ನು ಎಲ್ ಬೆಳ ಕರ್ಕೋತಾನೆ, ನಾನು ಹಿಡ್ಕೊ ನೀನ
ಬ್ಯಾಡ್ ಬಿಡ್ರಿಪ್ಪ,
ಹಿಡ್ಕೊ ಅವನು, ಹಿಡ್ಕೊ, ಎದಿ ಮೇಲೆ ಹಂಗೆ ಹಿಡ್ಕೊ.
ಹಿಡ್ಕೊ ಬಾ ಬಾ ಎಲ್ ಬಳಿ ಬಾ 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 ಎಲ್ ಬಳಿ
ಬಾರೋ ಬಾರೋ,
ಬ್ಯಾಡ್ರಿ.
ಬಾ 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 ಏ ಬಾ ಬಾ ತಗೋ ಅದನ್ನ ತಗೋ ಅದನ್ನ ತಗೋ ಬಾ ಬಾ ಅದನ್ನ ಬಳಿ ಬಾ ಎಲ್ ಬಳಿ
ಏ ಬಾರೋ, ಇಲ್ಲಿ ನೀದೈತೆ ತಗೋ, ಇದು ತಗೋ, ಇದನ್ನ ತಗೋ ತಗೋ.
ಬ್ಯಾಡ್ರಿ,
ಬಾ.
ಏ ತಗೋರೋ, ಏನ್ ಬಳೆಬೇಕಾ ಈಗ ಹೇಳ್ತಾನ ಮತ್ತ.
ನಿಮ್ ಕಾಲು ಬೀಳ್ತಾನ, ಬ್ಯಾಡ್ರಿ,
ನನ್ನ ತಲೆ ಕೆಟ್ರ ಮತ್ತ ನಾ ನನ್ನ ತಲೆ ಕೆಟ್ರ ಬಿದ್ದು ಉಳ್ಳಾಡು ಮಗನ.
ಮಾಡಿ ಬ್ಯಾಡ್ರಿ ಸಾವ್ಕಾರ,
ಮತ್ತೇನ
ಏ
ಸಾವ್ಕಾರ,
ನೋಡ.
ನಮ್ಮ ಕಾಕನ್ ತಲೆ ಕೆಡಿಸ್ಬೇಡ ಈಗ ಪಟ್ನ ಬಾ, ಬಳದೋಗಿ ಬಾ ಅದನ್ನ.
ಸಾವ್ಕಾರ, ಎರಡು ದಿನದಾಗ ಒಣಗಿ ಹೋಗತ್ ಬಿಡ್ರಿ, ನಿಮ್ ಕಾಲು ಬೀಳ್ತಾನ್ರಿ.
ಏ ನಿನ್ನ ಒತ್ತೆ ತಲೆ ಕೆಡ್ಸಬೇಡ ಹೇಳತ್ತನ ಮತ್ತ.
ಅದನ್ನ ಹೆಂಗ್ ಬಳಿಲ್ರಿ, ಕೈಯಾಗ ಹೆಂಗ್ ಹಿಡಿಲ್ರಿ? ಬ್ಯಾಡ ಬಿಡ್ರಿ ಸಾವ್ಕಾರ.
ಏ ಎಲ್ಲೋ
ಏ ನಮ್ಮ ಕಾಕನ್ ತಲೆ ಕೆಡ್ತಾನ ಬಿದ್ದು ಉಳ್ಳಾಡ್ತಾನ, ಮತ್ ನಾನು ತಲೆ ಕೆಡ್ತಾನ ನಿನ್ ತೊಳ್ಕೊತಾನ.
ಆ ನಾನು ಒತ್ತೆ.
ಅಯ್ಯೋ ಬಿಡ್ರಿ ಸಾವ್ಕಾರ, ನಿಮ್ ಕೈ ಮುಗ್ತಾವ.
ನಾ ಬಾಳ ಉಗಾಡ್ ಸೋಳೆ ಮಗ ಮತ್ತ ಹೇಳ ಬಳ್ಳಿ ಹೇಳು
ಹೇಳ ಹೇಳ ಬಳಿ ನಡಿ ಅದನ್ನ.
ಅಯ್ಯೋ ಸಾವ್ಕಾರ
ಬಾ ಎದ್ ಬಾ
ಬಳ್ಳಿ ಹೇಳ. ಏ ನನಗ ಆಗಿದ್ರ ವಾಸ ಕುಡ್ದು ನನಗೆ ಬರಾಕ ಆಗುಲ್ಲ, ಬಳಸ್ಕೊಂಡ್ ಬರೋದು.
ಬಾ. ನಾನ ಇರ್ಲಿ ಅಂತೇಳಿ ನಮ್ಮ ಕಾಕ ಅಂತ ಬಗೆಹರ್ಸಾಕ್ ಬಂದ್ರ ನನಗ ಒಂದ್ ಮಾತಂತೆ. ಬಾ ಬಳಿ ಬಾ ಅದನ್ನ ಬಾ ಬಳಿ ಬಾ ಬಾ.
ಬಳ್ಳೋಗದನ
ಏ ಬಾ ಏ ಕಾಕ ದುಗಸೋಣ ದುಗಸೋಣ ಬರ್ಲಿ ನೀವು.
ಬಳ್ಳೋಗೋ
ಬಾ ಬಳಿ ಬಾ ಅದನ್ನ ಬಾ ಬಳಿ ಬಾ ಅದನ್ನ ಬಾ.
ಹಗರತ್ತ ಕೇಳ್ರಿ ನಾನು.
ತಗೋ ಅದನ್ನ ಹೆಂಗೆ ಹೆಚ್ಚಿ ನೋಡ ಹಂಗ ಬಳಿ ಅದನ್ನ ಸೊಮಕ ಬಳಿ ಅದನ್ನ. ಎಲ್ಲೋ ಮುಂದ್ ಗೊತ್ತಾಗ್ಲಿಲ್ಲ ನಿನಗ. ಬಳಿ ಅದನ್ನ
ಬಳ್ಳಿಯೋ ಬಳ್ಳಿ ನಾ ಬನ್ನಿ ಅಂದ್ರ ಮತ್ತ ಅಯ್ಯೋ ಬಳಿ ಮತ್ತ ನಾ
ಬಳಿ ಅದನ್ನ ಓ ಬಳಿ ಕುಂದ್ರ ಬಳಿ ಅದನ್ನ.
ಬ್ಯಾಡ್ರಿ.
ಬನ್ನಿ ಅಂದ್ರ ನನ್ನ ತಲೆ ಕೆಟ್ಟ ಮತ್ತ ಬೇಡ.
ಮತ್ತ ನಮ್ಮ ಕಾಕಾನ್ ಕರೆಸ್ತೇನೆ ಮತ್ತೆ ಬಳಿ ಅದನ್ನ ತಗೋ ಬಳಿ ಬಳಿ ನಾ ಬೇಕು.
ಬಳಿ ಅದನ್ನ ಬಳಿಯೋ ಏ ಬಳಿ ಮತ್ತ ಸುಣ್ಣ ತಮ್ಮಕ್ಕ ಚಿಕ್ಕಿ ಬಿಡ್ತಾನ ಮತ್ತ.
ಏ ವಾ ಅಂತಾನ ಮತ್ತೆ ಎಲ್ಲೋ ಮುಂದ್ ಗೊತ್ತಾಗ್ಲಿಲ್ಲ. ಬಳಿ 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 ಅದನ್ನ ಬಳಿ.
ಅಯ್ಯೋ
ಏ ನಿನ್ನ ಮತ್ ಗೊತ್ತಾನ ಮತ್ ಬಳಿ ಅದನ್ನ ಬಳಿ ಸೊಮ್ಕ ಬಳಿ ಅದನ್ನ.
ನಾ ನಿಮ್ ಕೈ ಮುಗ್ತಾನ ಬ್ಯಾಡ್ರಿ. ಅಯ್ಯೋ
ಮತ್ ನಮ್ಮ ಕಾಕಾನ್ ಕರೆಸ್ತೇನೆ ಮತ್ತೆ ಬಳಿಲಿಕ್ಕಂದ್ರ ಮತ್ ಬಳಿ ಅದನ್ನ ಹಸನಾಗ ಬಳಿ ಅದನ್ನ.
ಅಯ್ಯೋ
ಎಲ್ಲೋ ಮುಂದ್ ಗೊತ್ತಾಗ್ಲಿಲ್ಲ ಬಳಿ ಅದನ್ನ. ಏ ವಾ ಅನ್ಬೇಡ ಬಳಿ ಅದನ್ನ. ಏ ಬಳಿ ಅದನ್ನ ಬಳಿ ಅದನ್ನ ಬಳಿ ಬಳಿ ಅದನ್ನ ಬಳದಾಕ್. ಏ ಮತ್ ವೇ ಅಂತ ನೋಡಿ ಬಳಿ ಅದನ್ನ ಬಳದಾಕದನ್ನ ಬಳದಾಕ್ ಹಾಕ್ ಹಾಕ್ ಬಳದಾಕ್.
ಸಾವ್ಕಾರ
ಹಾ ಹಾಕ್ ತಗೋ ತಗೋ ತಗೋ. ಹಾ ಹಾಕದನ್ನ ಹಾಕ್ ಹಾಕ್ ಹಾಕ್. ಏಯ್ ಮತ್ತೆ ಹೆಂಗ್ ಮಾಡ್ತಾನ ನೋಡ್ದ. ಹಾಕ್ ತಗೋ ಬಳಿ ಹಾಕದನ್ನ ಅದ ಹಾಕ.
ಆತ ನೋಡ್ರಿ ಸಾವ್ಕಾರ,
ಏ ಆಗತ್ತ ನೀನ ನೋಡದ ನಾ ನೋಡಿ ಹೇಳ್ಬೇಕು ನಿನಗೆ. ಎಲ್ಲೋ ಮುಂದ್ ಗೊತ್ತಾಗ್ಲಿಲ್ಲ. ತಗೋ ಅದನ್ನ ತಗೋ ಹಾಕದನ್ನ ಹಾಕದ್.
ನೀರ್ ಎಲ್ಲಿದಾವ್ರಿ ಇಲ್ಲಿ?
ಏ ನೀರ್ ನನಗೆ ಗೊತ್ತಿಲ್ಲ ಹಾಕದನ್ನ ಅದಕ್ಕೆ ಹಾಕ್ ಹಾಕ್ ಹಾಕದನ್ನೆಲ್ಲ ಬಳದತ್ತ ಹೋಗದ ಅಲ್ಲಿ ಹಳದಾಗ ಹೋಗಿ ಕೈ ತಕೊಳಕ್ ನಡಿ.
ಆತ್ರಿ.
ಹಾ ಹೇಳ ಬಳ್ಕೋದನ್ ಬಳ್ಕೊಂಡ್ ನಡಿ. ಏ ಮತ್ ಅಂತ ನೋಡು ಎಂದಾರ ನಮ್ಮ ಹೊಲ ಸುತ್ತ ಹಾದಿ ಮತ್ ನೀನ್ ನೋಡ ಮತ್ ನಡಿ ನಡಿ ಅತ್ತ ನಮ್ಮ ಹೊಲ ಸುತ್ತ ಬರ್ಬೇಡ ನಡಿ.
ಇನ್ನೇನು ಬರ್ತಿರೋ ಯಪ್ಪ, ಏನ್ ಬಡಿಸಿದ್ವಿ ಸಲ ಫಸ್ಟ್ ನೋಡಿ ನೋ ಮಾರಾಯ, ಇದ ತಕ ಯಾವ ತಕರಾರು ಇರಕ್ಕಿಲ್ಲ.
ನಮ್ಮ ಹೊಲ ಬಿಟ್ಟು ಪಾಯಸ್ ಅತ್ತ.
ನೋಡ್ರಿ ಯಪ್ಪ, ಊರ್ ಬೈ ಊರ್ ಬಡ್ಡ್ಯಾಗ ಸಣ್ಣ ಪೀಕಿನಾಗ ಸಣ್ಣ ಸಣ್ಣ ಪೀಕಿನಾಗ ಹೇಲ್ಬಾರದಪ್ಪ ಮಾರಾಯ.
ಮನ್ಯಾಗ ಹೇಳಕ್ ಬರ್ತಾನಂತ ಮನ್ಯಾಗ.
ಹಿಂಗ ಇಂಥ ಮಂಡ್ ರೈತನ ಎಲ್ಲಿ ನೋಡಿಲ್ಲಪ್ಪ. ಮರ ಕೈಯೆಲ್ಲ
ಏ ಅಲ್ಲಿ ಏನು ಹೋಗೋದು ಯಾವ ತೋರ್ಸೋ ಮಗನ ಅಲ್ಲಿ
ಅದ ಇದ್ರಿ ಸಾವ್ಕಾರ. ಅಯ್ಯಪ್ಪ ಹೆಂಗ್ ಹೇಳಪ್ಪ ಇವಂಗ, ಅದ ಹಾಳಿ ಹೋಗದನ್ರಿ.
ಗೊಂಜಾಳ ಬಂದಿಲ್ಲ ಅಂತ ನಾ ಅದಕ್ಕ ಅನ್ನಕತ್ತೇನೆ. ಮಲ್ಲ ಮಾಟ ಮಾಡಿಸಿಕುದಿ ಹಾರ ನೋಡಲ್ಲಿ ಅಲ್ಲಿ ನೋಡ್ಬಾ ನೋಡ್ಬಾ ನಡಿ ಅದು ತೋರಿಸ್ಬಾರ್ದು ಏನು ತಗೋಬಾರ್ದು ತಗೋಬ ತೋರ್ಸೋ ಮಗನ.
ಏ ಇಲ್ರಿ ಸಾವ್ಕಾರ, ಬ್ಯಾಡ್ರಿ ಸಾವ್ಕಾರ, ಬ್ಯಾಡ್ರಿ ಸಾವ್ಕಾರ,
ನಾನು ಗೊಂಜಾಳ ಬಂದಿಲ್ಲ ಅಂತೇಳಿ ನಾ ಅನ್ನಕತ್ತೇನೆ. ಅದ್ರ ನಮ್ಮ ಹೊಲ ಮಾಟ ಮಾಡಿಸಿಕುದಿ ತಗೋದನ್ ತಗೋದ ನಮ್ಮ ಹೊಲ ಬೇಡ ಮೊದಲು ತಗೋದನ್ ತಗೋದನ್ ನಮ್ಮ ಹೊಲ ಬೇಡ ನಮ್ಮ ಹೊಲ ಬೇಡ ತಗೋದನ್ ಸೋಮ ತಗೋದನ ಸೋಮ ತಗೋ.
ಬಡಿಬ್ಯಾಡ್ರಿ ಸಾವ್ಕಾರ. ಸಾವ್ಕಾರ ಅದು ಏಜ್ಗೈತ್ರಿ,
ಏ ಮತ್ತೆ ಹೊಲ ಯಾಕಂದ್ರೆ ತಗೊಂಡೋಗದ್ರ ಈ ಹಾರಾಡಕತ್ತಿಂದ ನಾನು ಹೊಲ ಬೆಳೆದಿಲ್ಲ, ತಗೋ.
ಇಲ್ರಿ, ನಾ ಆರಪರ ಏನ್ ನನಗ್ ಗೊತ್ತಿಲ್ರಿ, ಅಂತ ಮಾಡವಲ್ರಿ ನಾನು.
ಏ ಮೊದಲು ತಗೋದನ, ನನ್ನ ಹೊಲ ಗೊಂಜಾಳ ಹೊಲ ಮಾಲ ಬಂದಿಲ್ಲ ವರ್ಷ ತಗೋದನ. ಮೂರ್ನಾಲ್ಕು ವರ್ಷ ಆತು ಮಾಲ ಬಂದಿಲ್ಲ ಅಂತ ಈ ಆಟ ಹುಡಿ ಇದನ್ನ ತಗೋದನ.
ಅಯ್ಯೋ
ತಗೋ
ಅಯ್ಯೋ, ಅಪ್ಪ ಬಡಿಬ್ಯಾಡ್ರಿ.
ತಗೋ ಸುಮ್ಮ ತಗೋದನ, ಸುಮ್ಮ ತಗೋ. ಇವನು ಹೇಳ್ದ ಹೇತಿ ತಗೊಂಡ್ ನಡಿಯೋದು, ಸುಮ್ಮ ತಗೊಂಡ್ ನಡಿಯೋದು. ಏ ತಗೋ, ಅಲ್ಲಿ ಹೋಗಿ ಹೋಗ್ಯಾದತ್ತ ನಡಿ ನೋಡ್ರಿ. ನಮ್ಮ ಹೊಲ ಬೇಡ ಅದ ನಡಿಯತ್ತ
ಏ ಇಲ್ಯಾಕ ಹೋದೆ? ಈಗ ಬೆದರ್ಕೇನ್ ಮತ್ತೆ ಇಲ್ಲೇ ಬಂದಿ.
ನಮ್ಮ ಹೊಲ ಬೇಡ.
ಏ ನಮ್ಮ ಹೊಲ್ದಾಗ ಹೋಗಿದೆ ಅಂದ್ರ ಮತ್ತ
ಏನು ಮಾತು ಕಿವಿ ಮಾಡಿದ ಮಾಸ್ತನಿ ನಡಿ ನಡಿ ನಡಿ.
ಇಷ್ಟೊತ್ತನ ಸೋನ್ ಹೇಳತ್ ನಿನಗ, ಇಲ್ಲ ಅಂದ್ರೆ ನಿನ ಮತ್ ನೋಡ್ ಮತ್ ನಮ್ಮ ಹೊಲ್ದಾಗ ಬೇಡ ನಡಿ ಹೋಗತ್ತ.
ನಮ್ಮ ಹೊಲ ಬೇಡ ನಡಿಯತ್ತ, ಹಂಗ ಹೋಗ್ಲಿ ನಮ್ಮ ಹೊಲ ಬೇಡ, ನಮ್ಮ ಹೊಲ ಬೇಡ, ನಮ್ಮ ಹೊಲ ಬೇಡ ನೀ ನಡಿಯತ್ತ.
ಏ ನಮ್ಮ ಹೊಲ್ದಾಗ ಬೇಡ, ನಮ್ಮ ಹೊಲ್ದಾಗ ಬೇಡ, ನಮ್ಮ ಹೊಲ್ದಾಗ ಬೇಡ. ಏ ನಮ್ಮ ಹೊಲ್ದಾಗ ಬೇಡ. ಏ ಮತ್ತ
ಇಲ್ರಿ ಸಾವ್ಕಾರ, ಆಚೆ ಕಡೆದ್ರಿ, ಆಚೆ ಕಡೆ ಐತೇನ್ರಿ ಇವ್ರು. ಏ ಬಳಸಿ ನಿಮ್ಮ ಹೊಲ್ದಾಗ ಹೋಗದಿ ಕಚೇರಿ.
ಏ ನಡಿ ಮಗನ, ನೀನು ಅವ್ನು ಕೇಳ್ತಾ ನಡಿ ನಾನು. ಏ ನಮ್ಮ ಹೊಲಕ್ಕೆ ಯಾಕೆ ಹೋಗ್ತೀನಿ ಅದು ಹೇಳ.
ಏ ನಮ್ಮ ಹೊಲ್ದಾಗ ಯಾಕೋ ಅವ ಎತ್ತಿದ್ದಲ್ಲೇ ಬಳಗಂಟೆ ನಾನು.
ನಮ್ಮ ಹೊಲ.
ಏ ನಮ್ಮ ಹೊಲ್ದಾಗ ಯಾಕೋ?
ನಮ್ಮ ಹೊಲ.